ಬೆಳಿಗ್ಗೆ 3:30ಗೆ ಅವರ ದಿನಚರಿ ಪ್ರಾರಂಭವಾಗುತ್ತೆ. 4 ಗಂಟೆಗೆ ಸ್ನಾನ ನಂತರ ಯತಿಗಳಿಗೆ ಯಾವುದು ಅನುಷ್ಠಾನ ವಿಹಿತವಾಗಿದೆಯೋ ಪ್ರಣವ ಜಪ ಇತ್ಯಾದಿಗಳನ್ನು ಮಾಡ್ತಾರೆ. ಮತ್ತೆ ಶೃಂಗೇರಿ ಜಗದ್ಗುರು ಮಹಾಸಂಸ್ಥಾನದಲ್ಲಿ ಪರಂಪರೆಯಾಗಿ ಬಂದಂತಹ ಯಾವ ಮಂತ್ರಗಳು, ಮಹಾಮಂತ್ರಗಳು, ಆ ಮಂತ್ರಗಳ ಅನುಷ್ಠಾನವನ್ನು ಮಾಡ್ತಾರೆ. ಹೀಗೆ ಅನುಷ್ಠಾನವು 7:30, 7:30ವರೆಗೆ ಆಗುತ್ತೆ. ಅನಂತರ ಪ್ರತಿನಿತ್ಯ ತಮ್ಮ ಗುರುಗಳ ಅಧಿಷ್ಠಾನಕ್ಕೆ ಚಿತ್ತೈಸಿ ತಮ್ಮ ಗುರುಗಳ ದರ್ಶನವನ್ನು ಪಡೀತಾರೆ. ನಾವು ಶೃಂಗೇರಿಯಲ್ಲಿ ಮಾತ್ರ ಇದನ್ನು ನೋಡ್ಲಿಕ್ಕೆ ಸಾಧ್ಯ. ಅಂದ್ರೆ ಅಲ್ಲಿ ಅಧಿಪತಿಗಳು ತಮ್ಮ ಗುರುಗಳವರ ಬಗ್ಗೆ ವಿಶೇಷವಾದಂತಹ ಒಂದು ಭಕ್ತಿ ಶ್ರದ್ಧೆಗಳನ್ನು ಇಟ್ಕೊಂಡಿರುವಂತಹದ್ದು. ಜಗದ್ಗುರು ಮಹಾಸ್ವಾಮಿಗಳವರು ಯಾತ್ರೆಯಲ್ಲಿ ಇದ್ರೆ ಅಲ್ಲಿ ತಮ್ಮ ಗುರು ಪಾದುಕೆಗಳಿಗೆ ವಿಶೇಷವಾದ ಪೂಜೆಯನ್ನು ನೆರವೇರಿಸ್ತಾರೆ. ಶೃಂಗೇರಿಯಲ್ಲೂ ಪಾದುಕೆಗೆ ವಿಶೇಷ ಅರ್ಚನೆಯನ್ನು ನೆರವೇರಿಸಿ ತಮ್ಮ ಗುರುಗಳ ಅಧಿಷ್ಠಾನಕ್ಕೆ ಚಿತ್ತೈಸಿ ತಮ್ಮ ಗುರುಗಳ ಅಧಿಷ್ಠಾನದಲ್ಲಿ ಗುರುಗಳ ದರ್ಶನವನ್ನು ಪಡೀತಾರೆ. ಅನಂತರ ಯತಿಗಳಿಗೆ ವಿಶೇಷವಾಗಿ ವಿಹಿತವಾದದ್ದು ಶಾಂಕರ ಭಾಷ್ಯ ಚಿಂತನೆ. ಹಾಗಾಗಿ ಗುರುಗಳು ಮತ್ತೆ ಭಾಷ್ಯ ಪಾರಾಯಣವನ್ನು ಮಾಡ್ತಾರೆ. ಅನಂತರ 9:30 10 ಗಂಟೆಗೆ ಅವರ ಕಾರ್ಯದರ್ಶಿಗಳು ಬಂದು ಜಗದ್ಗುರು ಮಹಾಸ್ವಾಮಿಗಳವರಿಗೆ ಭಕ್ತರಿಂದ ಬಂದಂತಹ ಕಾಗದಗಳು ಅಥವಾ ಏನಾದ್ರೂ ಇದ್ರೆ ಅದನ್ನ ನಿವೇದನೆ ಮಾಡ್ತಾರೆ. ಹಿಂದೆ ಗುರುಗಳವರು 10ರಿಂದ 12 ಗಂಟೆವರೆಗೆ ಭಕ್ತರಿಗೆ ದರ್ಶನವನ್ನು ಕೊಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅನೇಕ ಭಕ್ತರು ಬಂದು ಗುರುಗಳ ಸನ್ನಿಧಿಯಲ್ಲಿ ನಿವೇದನೆ ಮಾಡ್ಕೊಳ್ತಾ ಇದ್ರು. ಅನೇಕ ಭಕ್ತರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಗುರುಗಳ ಹತ್ರ ನಿವೇದನೆ ಮಾಡ್ಕೊಳ್ತಾ ಇದ್ರು. ಯಾಕೆಂದ್ರೆ ಗುರುಗಳ ಹತ್ರ ತಾವು ಏನನ್ನ ಹೇಳ್ಕೊಂಡ್ರೆ ಗುರುಗಳ ಆಶೀರ್ವಾದದಿಂದ ತಮ್ಮ ಕಷ್ಟಗಳೆಲ್ಲ ದೂರವಾಗ್ತವೆ ಅಂತಹ ಒಂದು ನಂಬಿಕೆ ಭಕ್ತರದ್ದು. ಅದು ನಂಬಿಕೆ ಮಾತ್ರವಲ್ಲ, ಅವರ ಅನುಭವವೂ ಹೌದು. ಯಾಕೆಂದ್ರೆ ಗುರುಗಳಂತ ಒಂದು ತಪಶಕ್ತಿ ಅಂತಹದ್ದು. ಹಾಗಾಗಿ ಪ್ರತಿನಿತ್ಯ 10ರಿಂದ 12ರವರೆಗೆ, 12:30ವರೆಗೆ ಜಗದ್ಗುರು ಮಹಾಸ್ವಾಮಿಗಳವರು ಎಲ್ರಿಗೂ ದರ್ಶನವನ್ನ ಅನುಗ್ರಹ ಮಾಡ್ತಾ ಇದ್ರು. 2 ಗಂಟೆ 12:30ಗೆ ಮತ್ತೆ ಮಾಧ್ಯಾಹ್ನಿಕ ಸ್ನಾನ, ಮಾಧ್ಯಾಹ್ನಿಕ ಅನುಷ್ಠಾನ, ಮತ್ತೆ ಭಿಕ್ಷೆ. ಯತಿಗಳಿಗೆ, ಬ್ರಹ್ಮಚಾರಿಗಳಿಗೆ ಮಧ್ಯಾಹ್ನ ನಿದ್ರೆ ಅನ್ನೋದು ನಿಷಿದ್ಧ. ಹಾಗಾಗಿ ಮಧ್ಯಾಹ್ನದ ವಿಶ್ರಾಂತಿ ಅಂತ ಏನಿರುವುದಿಲ್ಲ. ಗುರುಗಳು ಮತ್ತೆ ಗ್ರಂಥ ಅವಲೋಕನ ಮಾಡುವುದು. ಮತ್ತೆ 4 ಗಂಟೆಗೆ ಮಠದ ದೈನಂದಿನ ವ್ಯವಹಾರಗಳು ಆಗುಹೋಗುಗಳ ಬಗ್ಗೆ ಚರ್ಚೆ. ಮತ್ತೆ 5ರಿಂದ 6:30ವರೆಗೆ ಮತ್ತೆ ಭಕ್ತರಿಗೆ ದರ್ಶನ. ಮತ್ತೆ 6:30 7 ಗಂಟೆಗೆ ಮತ್ತೆ ಸ್ನಾನ, ಮತ್ತೆ ಸಾಯಂಕಾಲ ಅನುಷ್ಠಾನ, ಮತ್ತೆ ರಾತ್ರಿ ಚಂದ್ರಮೌಳೀಶ್ವರ ಪೂಜೆ.
8:30ರಿಂದ 10 ಗಂಟೆಯವರೆಗೆ, 10 ಗಂಟೆಯ ನಂತರ ಮತ್ತೆ ಶಾಸ್ತ್ರ ಗ್ರಂಥ ಅವಲೋಕನ, 11 ಗಂಟೆ 11:30ಗೆ ಗುರುಗಳ ವಿಶ್ರಾಂತಿ. ಇದನ್ನು ನೋಡಿದ್ರೆ ಇದು ನಮಗೆ ಭಾನುವಾರ, ಶನಿವಾರ ಭಾನುವಾರ ರಜೆ ತಗೊಳ್ಬಹುದು ಅಥವಾ ಸಾಮಾನ್ಯ ಜನಗಳಾದ್ರೆ. ಗುರುಗಳಿಗೆ ಆ ರೀತಿಯಾದಂತಹ ರಜೆ ಅಂತ ಏನಿಲ್ಲ. ಅವರ ಈ 50 ವರ್ಷಗಳ ಈ ಸನ್ಯಾಸದ ಅವಧಿಯಲ್ಲಿ ಪ್ರತಿನಿತ್ಯ ಇದೇ ರೀತಿಯಾದಂತಹ ಒಂದು ಜೀವನ ಶೈಲಿ. ಅಷ್ಟು ಮಾತ್ರವಲ್ಲ, ಅನೇಕ ಕಡೆಗಳಲ್ಲಿ ಕುಂಭಾಭಿಷೇಕಗಳು, ಅನೇಕ ದೇವಸ್ಥಾನಗಳಲ್ಲಿ ಭೇಟಿ ನೀಡಿ ಆ ದೇವರ ದರ್ಶನವನ್ನು ಪಡ್ಕೊಳ್ಳೋದು, ಇನ್ನು ಅನೇಕ ಸಭಾ ಸಮಾರಂಭಗಳಲ್ಲಿ ಭಾಗವಹಿಸುವುದು, ಅಲ್ಲೆಲ್ಲ ಶಿಷ್ಯರಿಗೆ ಅನುಗ್ರಹ ಭಾಷಣಗಳನ್ನು ಮಾಡಿ ಅವರಿಗೆ ವಿಶೇಷವಾದಂತಹ ಒಂದು ಉದ್ಬೋಧನೆಯನ್ನು ಮಾಡುವುದು, ಇದು ನಾವು ಬೇರೆ ಎಲ್ಲೂ ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಮಹಾಪುರುಷರು ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರು.